ನಮಸ್ಕಾರ ಎಲ್ಲರಿಗೂ, ನೀಜಜೀವನಕಥೆಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Welcome back ಅಂದರೆ ವಾಪಸ್ ನಮ್ಮನೆಗೆ ಬನ್ನಿ. ನಿಜ ಜೀವನ ಕಥೆ ಏನಾಗೈತಿ ಅಂತ ಮುಂದೆ ನೋಡೋಣ. ನಾವು ನಮ್ಮ ಮನೆಯಲ್ಲಿ ಅಮ್ಮ, ಅಕ್ಕ, ನಾನು, ಭಾವ, ತಮ್ಮರಿಬ್ಬರು ಇದ್ವಲ್ಲ, ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಅಕ್ಕ ಮದುವೆ ಆಗಿತ್ತು ಅಷ್ಟೆ, ಆದರೆ ಗಂಡನ ಮನೆಗೆ ಹೋಗಲೇ ಇಲ್ಲ ಆಕಿ. ಅಲ್ಲಿ 8 ದಿವಸ ಇದ್ದು ಬಂದರೆ ಇಲ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳು ಇರ್ತಿದ್ಲು. ನೋಡ್ರಿ, ಅಕ್ಕ ತನಗೆ ಎಂಥ ಗಂಡ ಬೇಕು ಅಂತ ನೋಡಿ ಹುಡುಕಿ ಚೂಸ್ ಮಾಡಿ ಮಾಡ್ಕೊಂಡ್ಲು. ಆಕಿಗೆ ಕೆಂಪಗೆ ಚೆನ್ನಾಗಿರೋಂಥ ಹುಡುಗ ಬೇಕಾಗಿತ್ತು. ತಾನಾದರೆ ಹುಡುಕಿ ಆ ರೀತಿಯೇ ಇರಬೇಕು ಅಂತಂದು ಮದುವೆ ಮಾಡ್ಕೊಂಡ್ಲು. ಮದುವೆ ಮಾಡ್ಕೊಂಡ್ಲು ಹೆಸರಿಗೆ, ಗಂಡನ ಮನೆಗೆ ಹೋಗಲೇ ಇಲ್ಲ, ಬರೇ ಇಲ್ಲೇ ಇರ್ತಿದ್ಲು. ನಮ್ಮಮ್ಮಗೂ ಅಷ್ಟೇ ಆಕಿನ ಕಂಡ್ರೆ ಭಾಳ ಪ್ರೀತಿ. ಇಲ್ಲೇ ಇದ್ರನ ಚೆನ್ನಾಗಿರ್ತಾಳೆ, ಅಲ್ಲಿ ಹೋದ್ರೆ ಕಪ್ಪಾಗಿ ಬಿಡ್ತಾಳೆ, ಅಲ್ಲಿ ಹೋದ್ರೆ ಕೆಲಸ ಮಾಡಿ ಮಾಡಿ ಸೊರಗ್ತಾಳ ಅಂತ. ಅದು ಹಳ್ಳಿ ಇತ್ತಲ್ಲ, ಹಾಗಾಗಿ ಏನು ಮಾಡ್ಬೇಕು, ನಮ್ಮ ಮಾತಂತೂ ಏನೂ ನಡೆಯಂಗಿಲ್ಲ ನಮ್ಮ ಮನೆಯೊಳಗೆ. ನಮ್ಮಮ್ಮ ಆಕಿ ಹೇಳ್ದಂಗೆ ಕೇಳ್ತಿತ್ತು. ಹಿಂಗೆ ನಮ್ಮದು ಮಾಮೂಲು ಜೀವನ ನಡೀತಿತ್ತು. ನಂದು ಡಿಗ್ರಿ ಮುಗ್ದಿತ್ತು. ನಮ್ಮ ತಮ್ಮನು ಓದ್ತಿದ್ದ, ಸಣ್ಣನು. ದೊಡ್ಡನು ITI ಫೇಲಾಗಿ ಬಂದು ಮನೆಯಾಗಿದ್ದ. External second PUC, first PUC ಕಟ್ಟಿ ಸೆಕೆಂಡ್ PUC external exam ಬರೆಯೋಕ್ಕೆ ರೆಡಿಯಾಗಿದ್ದ, ರೆಡಿ ಮಾಡ್ಕೊತಿದ್ದ. ಆವಾಗ ಮನ್ಯಾಗ ಎಮ್ಮೆ ಕೂಡ ಇದ್ದು, ಅಮ್ಮ ಎಮ್ಮೆ ಸಾಕಿತ್ತಲ್ಲ, ಎಮ್ಮೆನೂ ಇದ್ದು. ನಾನು ಭಾವನಿಗೆ ಹೇಳ್ದೆ, ಈ ಸಿಟಿ ಊರಾಗ ತಿಪ್ಪಿ ಹಾಕಕ್ಕೆ ಜಾಗಿಲ್ಲ, ಮತ್ತು ಎಮ್ಮೆ ಹೊಡ್ಕೊಂಡು ಬಿಟ್ರೆ ಮೇಯ್ಕೊಂಬರಕ್ಕೆ ಜಾಗಿಲ್ಲ. ನಮ್ಮ ಮನೆ ಎದ್ರಿಗೆ ಒಂದು ಕೆರೆ ಇತ್ತು, ಆದ್ರೆ ನೀರು ಅಷ್ಟೇ ಕುಡಿದು ಮತ್ತು ಅವು ನೀರು ಕುಡಿದು ಅಲ್ಲೇ ಸ್ವಲ್ಪ ಹುಲ್ಲಿತ್ತು ಮೇಯ್ದು ಬರ್ತಾವಂತ ಬಿಟ್ರೆ ಅವು ಎಲ್ಲೆಲ್ಲೋ ಹೋಗಿಬಿಡ್ತದ್ವು. ನಮ್ಮಮ್ಮ ಹೋಗಿ ಹಿಡ್ಕೊಂಬರಕ್ಕೆ ಹೋಕ್ಕತ್ತು. ಅದಕ್ಕೆ ಒಂದು ಸತಿ ಹಿಂಗೆ ಬೇರೆಯವ್ರ ಊರಿಗೆ ಹೋಗಿಬಿಟ್ಟಿದ್ವು, ಅವರು ಕಟ್ಟಿ ಹಾಕ್ಕೊಂಡಿದ್ರು. ಮತ್ತು ಹೋಗಿ ಕೇಳಿಸಿ ಹೇಳಿಸಿ ಮತ್ತೆ ಹೋಗಿ ಆ ಎಮ್ಮಿನ ಬಿಡಿಸ್ಕೊಂಬಂದಿದ್ರು. ನನಗೆ ಇದನ್ನೆಲ್ಲ ರಂಪು ರಾಮಾಯಣ ನೋಡಿ ಬೇಜಾರಾಗಿತ್ತು. ಅದಕ್ಕೆ ನಾನು ನಮ್ಮ ಮಾಮಗೆ ಹೇಳಿದೆ, ನಮ್ಮಮ್ಮ ಒಂದು ತೆಗೆಸ್ಬಿಡ್ರಿ, ಈ ಊರಾಗ ಸರಿಯಾಗಂಗಿಲ್ಲ, ಸಿಟಿ ಊರಾಗ. ಹಳ್ಳಿಗಳಾಗಾದ್ರೆ ಎಮ್ಮೆ ಕಟ್ಕೊಳಕ್ಕೂ ಚಂದ, ಹಾಲು ಮಾಡೋಕ್ಕೂ, ಹಾಲು ಮಾರೋಕ್ಕೂ ಚಂದ, ಬೆಣ್ಣೆ ಮೊಸರು ಮಾರೋಕ್ಕೂ ಚಂದ. ಇಲ್ಲೆಲ್ಲ ಆ ಒಂದು ಎಮ್ಮಿದು ಎಮ್ಮೆ ಏನು ಎಮ್ಮಿದು ಸರಿ ಅನ್ಸಂಗಿಲ್ಲ. ಸಿಟಿ ಊರಾಗ ಅದು ಮಧ್ಯೆ ಸಿಟಿನಲ್ಲಿ ಎಲ್ಲಿ ಹೊಡ್ಕೊಂಡು ಹೋಗೋದು, ಎಲ್ಲಿ ಮೇಯ್ಸೋದು, ಈ ಥರ ಇರ್ತೈತಿ ಅನ್ನೋತ್ತಿಗೆ ಮಾಮ ಏನು ಮಾಡ್ತು, ಮನ್ಯಾಗ ಒಂದು ಸಾಕಿದ್ದ ಕರು ಇತ್ತು, ಅದನ್ನು ತಮ್ಮನಿಗೆ ಹೊಡ್ಕೊಂಡು ಹೋದರು. ಅದಕ್ಕೆ ದುಡ್ಡು ಕೊಟ್ಟರು, ಒಂದು 3,000 ಕೊಟ್ಟರು. ಚೆನ್ನಾಗಿತ್ತು ಅದು ಎಮ್ಮೆ. ಮತ್ತಿನ್ನು ಉಳ್ದದ್ನ ಮಾರಿದರು. ಮಾರಿ ನಮಗೆ ದುಡ್ಡು ಕೊಟ್ಟರು.
ಅದ್ರದ್ದು ಕೂಡ ದುಡ್ಡು ಬಂತು. ಅಲ್ಲಿಗೆ ಮಾಮೂಲು ಜೀವನ ಎಲ್ಲಾರ್ದು ನಡೆದಿತ್ತು. ಆದ್ರೆ ಹಿಂಗೆ ನಾವು ಮತ್ತು ಎಮ್ಮೆ ಎಲ್ಲ ಮಾರಿದ ಮೇಲೆ ಮತ್ತು ನಾವಿನ್ನೇನು ಹಾಲನ್ನು ಕೊಂಡ್ಕಂಡು ಕುಡಿಬೇಕಾಗಿತ್ತಲ್ಲ, ಹಾಗಾಗಿ ಹಾಲು ತಗೊಂಡು ಜೀವನ ಮಾಡ್ತಿದ್ವಿ. ಅಕ್ಕ ಇಲ್ಲೇ ಆದ್ಲು, ಭಾವನೂ ಇಲ್ಲೇ ಆದರು. ಖರ್ಚು ಜಾಸ್ತಿ ಆಯ್ತು. ಆದರೆ ಏನು ಮಾಡ್ಬೇಕು, ತಮ್ಮ ಓದ್ತಿದ್ದ, ನಾನು ಮನ್ಯಾಗಿದ್ದೆ. ಹಿಂಗೆ ನನಗೆ ಅವರು ಇವರು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದರು ಮದ್ವೆ ಮಾಡೋಕ್ಕೆ. ಅಲ್ಲಿಂದ ನಮ್ಮ ಜರ್ನಿ ಶುರುವಾತು ಮತ್ತೊಂದು ರೀತಿಲಿ. ಆದ್ರೆ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ಬಿತ್ತು ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಮಾತಾಡ್ತಾ ಮಾತಾಡ್ತಾ ಅಕ್ಕ ಭಾವ ನಮ್ಮ ಮ್ಯಾಲೆ ತಿರುಗಿ ಬಿದ್ದರು. ಏನಂತ ಗೊತ್ತಿಲ್ಲ. ಭಾವನಿಗೆ ನಾವಿರೋ ಮನೆ ಮೇಲೆ ಅವನಿಗೆ ದುಡ್ಡು ಬೇಕಾಗಿತ್ತು. ನಮ್ಮ ಅಮ್ಮನ ಹತ್ರ ದುಡ್ಡು ಇದ್ದಿಲ್ಲ. ಇಲ್ಲ ಅಂತ ಗೊತ್ತಿದ್ರೂ ನಮ್ಮ ಹತ್ರನ ಕಿತ್ಕೋಬೇಕು ಅಂತ ಹೇಳಿ ಮಾಮನ ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಬಿತ್ತು. ಹಾಗಾಗಿ ನಾವು ಎಮ್ಮೆ ಕೊಟ್ಟು ಸ್ವಲ್ಪ ದಿವಸದಾಗನ ನಮ್ಮ ಮನೆ ಮ್ಯಾಗೆ ಅವರು ಲೋನ್ ತಕ್ಕಂತನಿ ಹಂಗೆ ಹಿಂಗೆ ಅಂತ ಮನೆ ಮೇಲೆ ಈ ಥರ ಜಗಳ ಮಾಡೋಕ್ಕೆ ಶುರುವಾತು. ಭಾವನ ಕಣ್ಣು ಬಿತ್ತು ನಮ್ಮ ಮನೆ ಮ್ಯಾಲೆ ಅಂತಲೇ ಹೇಳ್ಬೋದು. ಆದ್ರೆ ಒಂದಂತೂ ನಿಜ, ಅಮ್ಮ ಇದಕ್ಕೆ ಒಪ್ಪಲಿಲ್ಲ. ಯಾಕಂದ್ರೆ ಇನ್ನೊಬ್ಬಾಕಿ ಮಗಳ ಮದುವೆಗೆ ಯಾಕದಳ, ನಾನು ಹೆಂಗೆ ಕೊಡ್ಬೇಕು ಅಂತ ಅಮ್ಮ ಒಪ್ಪಲಿಲ್ಲ. ಆವಾಗ ಒಂದು ಸ್ವಲ್ಪ ಅವ್ರಿಗೆ ನಮಗೆ ಇರುಸು ಮುರುಸು ಆತು. ನಾನು ನಿಷ್ಠುರವಾಗಿ ಒಂದಿಟ್ಟು ಒಂದೆರಡು ಮಾತಾಡಿದೆ. ನನ್ನ ಮಾತಿಂದ ಅವರಿಗೆ ಬಹಳ ಬೇಜಾರಾಗಿತ್ತು. ಹಾಗಾಗಿ ಅವ್ರೇನು ಮಾಡಿದರು, ಗಂಡ ಹೆಂಡತಿ ಒಳಗೆ ಒಳಗೆ ಮಾತಾಡೋಕ್ಕೆ ಶುರು ಮಾಡಿದರು. ನನ್ನ ಮೇಲೆ ಅವ್ರಿಗೆ ಹಗೆ ಸಾಧಿಸೋ ಒಂದು ಇದು ಬಂದ್ಬಿಡ್ತು. ಅದೇನೋ ಗೊತ್ತಿಲ್ಲ, ಭಾವ ಯಾವಾಗಲೂ ನನ್ನ ಮಾತು ಕೇಳ್ತಿದ್ರು, ನನಗೆ ಭಾಳ ಜೀವ ಮಾಡ್ತಿದ್ರು. ಆದ್ರೆ ಅಕ್ಕಗಿನ ಸಹನೆ ಆತ ಇಲ್ಲ ಗೊತ್ತಿಲ್ಲ. ಅವಾಗ ಆಕಿ ಏನೇನೋ ಮಾತಾಡ್ತಾ ಮಾತಾಡ್ತಾ ಇಬ್ಬರು ನನ್ನ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದರು. ಅಲ್ಲಿವರೆಗೂ ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಒಳ್ಳೆಯ ಭಾವನೆಗಳಿದ್ದವು. ಅವರು ನನ್ನ ನಿಷ್ಕಲ್ಮಶವಾದ ಮನಸ್ಸಿಗೆ, ನನ್ನ ಒಂದು ನಡವಳಿಕೆಗೆ ಅವ್ರು ಭಾಳ ಬೇಜಾರು ಮಾಡಿದರು. ಒಳಗೆ ಒಳಗೆ ಮಸಲತ್ತು ಮಾಡಿ ನನ್ನ ರೈತರ ಮನೆಗೆ ಕೊಡಬೇಕು, ಆಮೇಲೆ ಆಕಿನ ಕಳೆ ತೆಗಿಯಕ್ಕೆ ಹಚ್ಚಬೇಕು, ಹೊಲಕ್ಕೆ ಕೆಲಸ ಮಾಡೋಕೆ ಕಳಿಸ್ಬೇಕು ಅಂತ ಹೇಳಿ ಏನು ಗೊತ್ತು ಗುರ್ಚರ ಇದ್ದರು, ಪರಿಚಯ ಇದ್ದರು, ಸಂಬಂಧಿಕರು ಅಂತ ಇದ್ರೂ ಅಷ್ಟೇನು ಒಳ್ಳೆಯ ಒಂದಿದು ಸಂಸ್ಕೃತಿ ಇಲ್ಲ ಅನ್ನೋ ಒಂದು ಇದರಲ್ಲಿ ಅವರು ನನ್ನನ್ನು ಮೋಸದಿಂದ ಮದುವೆ ಮಾಡಿದರು. ಅಮ್ಮ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡಿದ್ಲು. ಏನಾಯ್ತು ಅನ್ನೋದನ್ನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.